ನಮಸ್ಕಾರ ವೀಕ್ಷಕರೇ, ಚಾನಲ್ಗೆ ಸ್ವಾಗತ. ನೋಡಿ ವೀಕ್ಷಕರೇ, ಇಂದು ನಾನು ಸದಾ ಸಂತೋಷವಾಗಿರುವುದು ಹೇಗೆ ಅನ್ನೋ ವಿಚಾರದ ಮ್ಯಾಗ ಮಾತಾಡ್ಲಿಕ್ಕೆ ಬಂದೀನಿ. ಸಂತೋಷ ಅಂದ್ರೆ ಏನು? ಈ ಸಂತೋಷ ಅನ್ನೋ ಪದ ಏನದಲ್ಲ, ಇದು ಒಂದೊಂದು ಒಬ್ಬೊಬ್ಬರ ರೀತಿಯಲ್ಲಿ ಒಂದೊಂದು ಥರ ಕಾಣ್ತದೆ. ಯಾಕಂದ್ರೆ ಒಬ್ಬರಿಗೆ ಸಂತೋಷವಾಗಿರುವುದು ಅಂದ್ರೆ ಏನಪ್ಪ ಅಂತಂದ್ರೆ, ಅವ್ರು ಅಂದ್ಕೊಂಡಿದ್ದನ್ನು ಸಾಧನೆ ಮಾಡುವುದು ಸಂತೋಷ ಆಗಿರ್ತದೆ. ಇನ್ನೊಬ್ಬರಿಗೆ ಒಂದು ಪುಟ್ಟ ಹಕ್ಕಿ ತಗೋರಿ, ಅದು ಹಾರಿದ್ದನ್ನೇ ಸಂತೋಷ ಅಂದ್ಕೊಂಡ್ಬಿಟ್ಟಿರ್ತದೆ. ಮತ್ತು ಅದೇ ಥರ ಮನುಷ್ಯ ತಾ ಏನು ಅಂದ್ಕೊಂಡಿರ್ತಾನೆ ಆ ಕೆಲಸನ ಪೂರ್ಣವಾಗಿ ಮಾಡಿದ್ರೆ ಅದೇ ಸಂತೋಷ ಅಂದ್ಕೊಂಡ್ಬಿಡ್ತಾನೆ. ಅದೇ ಥರ ಯಾರೋ ಈಗ ನಾನು ಹೇಳ್ತೀನಿ ಮನುಷ್ಯರಲ್ಲಿ ಅಂತಂದ್ರೆ, ಒಬ್ಬ ಸಣ್ಣ ಒಂದು ಹುಡುಗ ಮಗುವಾಗಿದ್ದಾಗ ಅವನು ಅವ್ನು ಬೇಡಿದ್ದ ವಸ್ತುವನ್ನು ಕೊಟ್ಟು ಆಟ ಆಡ್ಲಿಕ್ಕೆ ಬಿಟ್ಟರೆ ಅದನ್ನೇ ಅವ ಸಂತೋಷ ಅನ್ಕೊತಾನೆ. ಬೆಳೀತಾ ಬಂದಂಗೆ ಸಂತೋಷದ ರೀತಿ ಚೇಂಜ್ ಆಗಿಬಿಡ್ತದೆ. ಬೆಳೀತಾ ಬಂದಂಗೆ ಸಂತೋಷ ಅನ್ನೋದನ್ನು ಆ ಮಗು ಏನು ಮಾಡ್ತದೆ, ಬೇರೆ ರೀತಿ ಒಳಗೆ ಅರ್ಥ ಮಾಡ್ಕೊತದೆ. ವಿದ್ಯಾರ್ಥಿ ಜೀವನದೊಳಗೆ ಅಂಕಗಳನ್ನು ಪಡೆದ್ರೆ ಸಂತೋಷ, ಪಾರಿತೋಷಕಗಳು ಬಿರುದುಗಳು ಬಂದ್ರೆ ಸಂತೋಷ. ಅದೇ ಥರ ಬೆಳೆದಾದಮೇಲೆ ಒಂದು ಉತ್ತಮವಾದ ಒಂದು ಚ ಒಳ್ಳೆಯ ಸಂಬಳ ಬರುವಂಥ ಸ್ಯಾಲ್ರಿ ಸಿಕ್ಕರೆ ಅದು ಸಂತೋಷ. ಅದೇ ರೀತಿ ಮುಂದುವರೆದು ಬಂದ್ರೆ ಮುಂದೆ ಮನೆ, ಮಕ್ಕಳು ಅಂತ ಒಂದು ಲೈಫಲ್ಲಿ ಸೆಟ್ಲ್ಮೆಂಟ್ ಆಗಿ ಒಳ್ಳೆಯ ಪೆನ್ಷನ್ ಬಂದರೆ ಅದು ಸಂತೋಷ. ಸೊ ವ್ಯಕ್ತಿ ವಯೋಗುಣಕ್ಕನುಗುಣವಾಗಿ ಸಂತೋಷಗಳು ಬದಲಾಗ್ತಾ ಹೋಗ್ತಾವೆ. ಆದ್ರೆ ಈ ಸಂತೋಷ ಅನ್ನೋದು ಎಲ್ಲ ಸಮಯದೊಳಗೂ ನಾವು ಹೆಂಗೆ ಇರ್ಲಿಕ್ಕೆ ಸಾಧ್ಯ ಐತಿ? ಯಾವಾಗಲೂ ಸಂತೋಷವಾಗಿರೋದು, ಯಾವಾಗಲೂ ಅದು ಕಷ್ಟನೇ ಇರಲಿ ಸುಖನೇ ಇರಲಿ, ನಾವು ಅಂದ್ಕೊಂಡಂಗೆ ಆಗಲಿ ಬೇಡ ಬಿಡಲಿ, ನಾವು ಹೆಂಗೆ ಸಂತೋಷವಾಗಿರೋದು? ನೋಡಿರಿ, ಈಗಿನ ಜನತೆ ಏನೈತಿ, ನಾವು ಪಾಸ್ಟ್ ಬಗ್ಗೆ ವಿಚಾರ ಮಾಡೋದು ಆಯಿತು, ಫ್ಯೂಚರ್ ಬಗ್ಗೆ ವಿಚಾರ ಮಾಡೋದೇ ಜಾಸ್ತಿ ಐತಿ. ಯಾಕಂದ್ರೆ ಹಿಂದಿಂದು ಏನಾಗ್ಯದ ಬಿಟ್ಬಿಡೋದು, ಮುಂದಿಂದು ನೋಡ್ಕೊತ ಹೋಗೋದು ಅಂತದ. ಸೊ ಅದು ಕರೆಕ್ಟೇ ಇಲ್ಲ ಅಂತಲ್ಲ, ಬಟ್ ಅದು ನಮ್ಮ ವಾಸ್ತವನ ಅಂದ್ರೆ ಈಗ ಏನು ನಡ್ದದ ಅದನ್ನು ಆ ಒಂದು ವರ್ತಮಾನವನ್ನು ಹಿಡಿದಿಟ್ಟುಕೊಳ್ಳುವಂಗೆ ಇರಬಾರ್ದಲ್ಲ. ಯಾಕಂದ್ರೆ ವರ್ತಮಾನದ ಖುಷಿನ ನಾವು ಕಳ್ಕೊತ ಹೋದ್ವಿ, ಮುಂದೆ ಯಾವಾಗಲೋ ಸಿಗೋ ಖುಷಿಗೋಸ್ಕರ ವರ್ತಮಾನದಲ್ಲಿರುವಂಥ ಖುಷಿನ ನಾವು ನೆಗ್ಲೆಕ್ಟ್ ಮಾಡ್ತಾ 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 ಹೋದ್ವಿ ಅಂದ್ರೆ ಅದು ಭಾಳ ದೊಡ್ಡ ಒಂದು ಪರಿಣಾಮಕಾರಿಯಾಗ್ಬಿಡ್ತದೆ. ಅದು ಮುಂದೆ ಎಂದೋ ನಮಗೆ ಭವಿಷ್ಯತ್ನಲ್ಲಿ ಸಿಗುವ ಖುಷಿ ಅಂದ್ರೆ ಭವಿಷ್ಯತ್ನಾಗ ಸಿಗುವಂಥ ಸಂತೋಷ ಸಿಗ್ತದೋ ಇಲ್ಲವೋ ಗೊತ್ತಿಲ್ಲ, ಆದ್ರೆ ಈ ವರ್ತಮಾನದೊಳಗೆ ನಾವು ಅನುಭವಿಸದೆ ಅನುಭವಿಸದೆ ಒಂದು ಹಿಂಸೆ ರೀತಿಯೊಳಗೆ ಬದ್ಲಾಕೊತ ಹೋಗಬೇಕಾಗ್ತದೆ. ಅದಕ್ಕೆ ನಾ ಏನು ಹೇಳ್ತೀನಿ ವೀಕ್ಷಕರೇ, ನಮ್ಗೆ ಯಾವುದೇ ಇದು ಇರಲಿ, ಯಾವುದೇ ಪರಿಸ್ಥಿತಿ ಬರಲಿ, ನಾವು ಅಂದ್ಕೊಂಡಂಗೆ ಆಗಲಿ ಬಿಡಲಿ, ಅದೇನು ಸಂಬಂಧ ಇಲ್ಲ. ನಾವು ಏನು ನಮ್ಮ ಪಾಲಿಗೆ ಬಂದದೋ, ಏನು ನಮಗೆ ಬಂದದೋ, ಯಾವುದನ್ನು ನಾವು ಅನುಭವಿಸ್ಬೇಕಾಗ್ಯದೋ ಅದನ್ನು ಪ್ರೀತಿಯಿಂದ ಅನುಭವಿಸೋದು. ನೋಡಿರಿ, ಒಂದು ದೊಡ್ಡ ಹುದ್ದೆ ಒಳಗಿದ್ದವ ಹಠಾತ್ತನೆ ಒಂದು ಉದ್ಯೋಗ ಕಳ್ಕೊಂಡ, ಪರವಾಗಿಲ್ಲ. ನಮ್ಗೆ ಆವಾಗ ನಾವು ಚಲೋ ಉದ್ಯೋಗ ಇದ್ದಾಗ ಯಾವ ಥರ ಖರ್ಚನ್ನು ಮೇಂಟೈನ್ ಮಾಡ್ತಿದ್ವಿ, ಈಗ ನಮಗೆ ಬರ್ತಾ ಇರೋದು ಹೆಂಗದ, ಅದ್ರೊಳಗೆ ನಾವು ಏನು ಮಾಡಿ ಖುಷಿ ಪಡಬೇಕು, ಅದನ್ನು ನಾವು ಪಡೋಣ. ಒಂದು ಫೈವ್ ಸ್ಟಾರ್ ಹೋಟೆಲ್ ಒಳಗೆ ಹೋಗಿ ಊಟ ಮಾಡಿದ್ರೇ ತೃಪ್ತಿ ಆಗಬೇಕಂತೇನಿಲ್ಲ. ನಾವು ಯಾವುದೋ ಒಂದು ಅನ್ ಖಾದ್ಯವನ್ನು ನಮ್ಮ ಮನೇಲೇ ಮಾಡ್ಕೊಂಡು ನಾವೆಲ್ಲರೂ ಸಂತೋಷದಿಂದ ಸ್ವೀಕರಿಸಿದ್ರು ಕೂಡ ಅಲ್ಲಿ ಕೂಡ ಸಂತೋಷ ಅನ್ನೋದು ಉತ್ಪತ್ತಿ ಆಗ್ತದೆ. ಒಂದು ಹಕ್ಕಿ ಹಾರಬೇಕಾದ್ರೆ ಅದು ಯಾವತ್ತೂ ನಾಳಿನ ಬಗ್ಗೆ ವಿಚಾರ ಮಾಡೋಂಗಿಲ್ಲ. ಅದು ಇವತ್ತು ಇವತ್ತೇನು ನಡೆದದೋ, ಆ ಕ್ಷಣಕ್ಕೆ ಏನು ನಡೆದದೋ ಆ ಒಂದು ಕ್ಷಣವನ್ನು ಮಾತ್ರ ವಿಚಾರ ಮಾಡಿ ಖುಷಿ ಪಡ್ತದೆ, ಸಂತೋಷವಾಗಿರ್ತದೆ. ಅವ ಮುಂದೆ ಬರೋವ ಬೇಟೆಗಾರನೇ ಅದಾನ ಅನ್ಕೋರಿ, ಅವ ಬೇಟೆಗಾರನೇ ಅದಾನ ಅಂತನೂ ಅದು ವಿಚಾರ ಮಾಡೋಂಗಿಲ್ಲ. ತನ್ನ ಕೆಲಸ ಏನೈತಿ, ಹಾರುವುದೈತಿ ಅಂದ್ರೆ ಹಾರಬೇಕು, ಹಾರ್ತೀನಿ. ನನ್ನ ಕೆಲಸ ಕೂಗುವುದೈತಿ, ನಾ ಕೂಗಬೇಕು, ಸಂತೋಷದಿಂದ ಹಾಡಬೇಕು. ಸೊ ಈ ರೀತಿಯಾಗಿ ಒಬ್ಬ ಒಂದು ಹಕ್ಕಿ ಈ ರೀತಿಯಾಗಿ ಅದು ವಿಚಾರ ಮಾಡ್ತದಂದ್ರೆ ಇನ್ನು ನಾವು ಹುಲು ಮಾನವರು, ನಾವು ಮಾನವರು. ಸೊ ನಾವು ಬುದ್ಧಿಜೀವಿಗಳು ಅಂತ ಅನ್ನಿಸ್ಕೊಂಡವರು. ಸೊ ಬುದ್ಧಿಜೀವಿಗಳಾದಂಥ ನಾವುಗಳು ಈ ಸಂತೋಷವನ್ನು ನಮ್ಮಲ್ಲಿ ನಮ್ಮ ಒಳಗೆ ಏನದ ಅದ್ರ ಮುಖಾಂತರನೇ ಪಡ್ಕೊಳಕ್ಕೆ ನಾವು ಪ್ರಯತ್ನ ಪಟ್ವಿ ಅಂದ್ರೆ ಭಾಳ ಚಂದ ಇರ್ತದೆ. ನೋಡಿರಿ, ನಾ ಹೇಳ್ತೀನಿ, ಸಂತೋಷವನ್ನು ನಾವು ನೋಡಿರಿ, ಮುಂಜಾನೆ ಏಳೋದು ಒಂದು ಸಂತೋಷ ಐತಿ. ಮುಂಜಾನೆ ನಾವು ಬೇಗ ಎದ್ದು ಒಂದು ಸಲ ನಾವು ಸೂರ್ಯೋದಯವನ್ನು ಎರಡೂ ಕಣ್ಣುಗಳಿಂದ ತುಂಬಿಕೊಂಡ್ವಿ ಅಂದ್ರೆ ಅದರೊಳಗೂ ಒಂದು ಸಂತೋಷ ಅನ್ನೋದೈತಿ. ಅದನ್ನು ನಾವು ಹುಡುಕಬೇಕು. ಸಂತೋಷವನ್ನು ನಾವು ಎಲ್ಲದರೊಳಗೂ ಹುಡುಕ್ತಾ ಹುಡುಕ್ತಾ ಹೋದ್ವಿ ಅಂದ್ರೆ ನಮಗೆ ಕಷ್ಟ ಅನ್ನೋದೇ ಇರೋಂಗಿಲ್ಲ. ನಮಗೆ ಯಾವತ್ತೂ ಆ ಕಷ್ಟ ಅನ್ನೋದು ಬರೋಂಗೇ ಇಲ್ಲ. ನೋಡಿರಿ, ನಾ ಹೇಳ್ತೀನಿ, ಇದು ಒಂದು ದೃಷ್ಟಾಂತ ಹೇಳ್ತೀನಿ ನಿಮ್ಗೆ. ಒಂದು ಸಲ ಒಬ್ಬರು ಹೇಳ್ತಾರೆ, ಅವರು ಒಂದು ಬಸ್ಸಿಗೆ ಹೋಗಬೇಕಾಗಿರ್ತದೆ. ಅವರು ನಿಜವಾಗ್ಲೂ ನಡೆದ ಘಟನೆ ಇದು. ಅವರು ಬಸ್ಸಿಗೆ ಹೋಗಬೇಕಾಗಿರ್ತದೆ. ಅವ್ರಿಗೆ ಆ ಬಸ್ ಏನಾಗ್ತದೆ, ಈಗ ನೂಕು ನುಗ್ಗಲಿಂದ ತುಂಬಿ ತುಳುಕ್ತಿರ್ತದೆ. ಆವಾಗ ಆ ಕಂಡಕ್ಟ್ರ್ ಅವ್ರಿಗೆ ಏರಿಸ್ಕೊಳಂಗೇ ಇಲ್ಲ. ಏನು ಬೇಗ ಬಂದು ಅಲ್ಲೇ ನಿಂತು ಬಸ್ ಬಂದರೂ ಕೂಡ ಅವ್ರಿಗೆ ಏರ್ಲಿಕ್ಕೆ ಆಗಲಿಲ್ಲ ಆ ದಿನ. ಆದ್ರೆ ಅವತ್ತಿನ ದಿನ ಅವರು ಒಂಥರ ನನಗೆ ಹಿಂಗಾಯ್ತಲ್ಲ, ನಾನು ಬೇಗ ಬಂದರೂ ಉಪಯೋಗ ಆಗಲಿಲ್ಲಲ್ಲ ಅನ್ನೋ ಒಂದು ದುಃಖದೊಳಗೆ ಅವ್ರು ಅಲ್ಲೇ ಕೂತಿದ್ದರು. ಹಾಗೆ ಒನ್ ಅವರ್ ಆಯಿತು, ಯಾವ ಬಸ್ಸು ಬರಲಿಲ್ಲ. ಯಾಕೆ ಬಸ್ ಬಂದಿಲ್ಲ ಅಂತ ಕೇಳಿದಾಗ ಅಲ್ಲೇ ಇರುವಂಥ ಕಂಟ್ರೋಲರ್ ಅಂತ ಇರ್ತಾರೆ ರೀ ಬಸ್ ಸ್ಟ್ಯಾಂಡ್ನಾಗ ಕಂಟ್ರೋಲರ್ ಅಂತ, ಅವ್ರಿಗೆ ಎಲ್ಲ ಬಸ್ಸಿನ ಬಗ್ಗೆ ಮಾಹಿತಿ ಇರ್ತದೆ. ಅವ್ರಿಗೆ ಹೋಗಿ ಕೇಳ್ತಾರೆ ಮತ್ತೊಮ್ಮೆ, ಇಲ್ಲರಿ ಸರ, ಆ ಬಸ್ಸ ನಡುವೆ ಆಕ್ಸಿಡೆಂಟ್ ಆಗಿಬಿಡ್ತು. ನೋಡಿ ಎಷ್ಟು ವಿಚಿತ್ರ ಅದ, ಎಷ್ಟು ವಿಚಿತ್ರ ಅದ. ಸೊ ದೇವ್ರು ಏನು ಮಾಡ್ತಾನೆ, ಏನು ಮಾಡ್ಬೇಕು ಅಂದ್ಕೊಂಡಾನ ಅದೆಲ್ಲ ಒಳ್ಳೆಯದೇ ಐತಿ. ಆದ್ರೆ ನಾವು ತಿಳ್ಕೊಳ್ಳಂಗಿಲ್ಲ. ನಾವು ಅವ ಮಾಡಿದ್ದನ್ನು ನಮ್ಮ ಮನಸ್ಸಿನ ತಕ್ಕಂಗೆ ಮಾಡಿಲ್ಲ ಅಂದ್ರೆ ಅದು ಕೆಟ್ಟದ್ದು, ಅದು ಬೇಡ, ಅದು ನಮಗೆ ಸಂತೋಷ ಕೊಡಂಗಿಲ್ಲ ಅಂತ ನಾವು ತಿಳ್ಕೊಂಡಿರ್ತೀವಿ. ಆಗ ಆ ವ್ಯಕ್ತಿ ಹೇಳ್ತಾನೆ, ನಾನು ಒಂದು ಎರಡು ತಾಸು ಲೇಟ್ ಮಾಡಿ ಊರಿಗೆ ಹೋದೆ, ಪರವಾಗಿಲ್ಲ, ಆದ್ರೆ ಉಳಿದೆ. ಹಿಂಗಾಯಿತು, ನಾನು ಏರಬೇಕಾದಂಥ ಬಸ್ಸನ್ನು ನೂಕು ನುಗ್ಗಲಾಗಿದ್ದಕ್ಕೆ ನನ್ಗೆ ಇಳಿಸಿ ಕಂಡಕ್ಟ್ರ್ ಬಸ್ ಬಿಟ್ಟ. ಆದರೆ ಮುಂದೋಗಿ ಆಕ್ಸಿಡೆಂಟ್ ಆಯಿತು. ಅದ್ರ ಒಳಗಿರೋ ಹದಿನೈದು ಜನರು ಏನಾದರೂ ಗಾಯಗೊಂಡಿದ್ದರು, ಮೂರು ಜನ ಸ್ಪಾಟ್ ಡೆತ್. ಸೊ ನೋಡಿರಿ ಹೆಂಗೈತಿ ವಿಪರ್ಯಾಸ. ಈ ಒಂದು ಏನು ಹೇಳಬೇಕಾಗೈತಿಲ್ಲಪ್ಪ ಅಂತಂದ್ರೆ, ಏನು ನಡೀತದೋ, ಏನು ಆಗ್ತದೋ, ಏನು ಆಗಬೇಕಾಗ್ಯದೋ ಎಲ್ಲನೂ ಪೂರ್ವ ನಿರ್ಧಾರಿತ ಐತಿ. ನಾವು ಏನದೇವಿ ಭಾರತೀಯರಂದ್ರೆ ನಾವು ಪೂರ್ವಜನ್ಮ, ಪೂರ್ವ ನಿರ್ಧಾರಿತ ದೇವರು ಇದ್ರ ಮೇಲೆ ಭಾಳ ನಂಬಿಕೆ ರೀ ನಮಗೆ. ಅಂದಮೇಲೆ ಎಲ್ಲನೂ ಪೂರ್ವ ನಿರ್ಧಾರಿತನೇ ಐತಿ ಅಂದಮೇಲೆ ನಮಗೆ ಬರುವ ಪ್ರತಿಯೊಂದು ಬದಲಾವಣೆಗಳಲ್ಲೂ ಪೂರ್ವ ನಿರ್ಧಾರಿತ ಆಗಿರ್ಬೋದಲ್ಲ, ಪೂರ್ವ ನಿರ್ಧಾರದಿಂದಲೇ ಬಂದಿರ್ಬೋದಲ್ಲ ಅದು. ಅಂದಮೇಲೆ ನಾವು ಯಾಕೆ ಅದನ್ನು ಭಾಳ ವಿಚಾರ ಮಾಡೋದೈತಿ? ನಮಗೇನು ಬರ್ತದೋ ಅದ್ರೊಳಗೆ ನಾವು ಸಂತೋಷ ಕಾಣ್ತಾ ಹೋದ್ವಿ ಅಂದ್ರೆ ಸಂತೋಷ ಅನ್ನೋದು ಭಾಳ ಚಂದ ಇರ್ತೈತಿ. ನೋಡಿರಿ, ಒಬ್ಬ ವ್ಯಕ್ತಿ ನಾವು ಹೇಳಿದ್ವಿ, ಒಬ್ಬ ಕಳ್ಳತನ ಮಾಡೋ ವ್ಯಕ್ತಿ. ನೋಡಿರಿ, ಕಳ್ಳತನ ಮಾಡೋದು ಭಾಳ ಕೆಟ್ಟ ಕೆಲಸ. ಆದರೂ ಇಲ್ಲಿ ನಾನು ಅದನ್ನು ತೊಗೊಂಡೀನಿ, ಸುಮ್ಮನೆ ನಿಮಗೆ ದೃಷ್ಟಾಂತದೊಳಗೆ ಹೇಳಬೇಕನ್ನೋ ಉದ್ದೇಶದಿಂದ. ಆ ಕಳ್ಳತನ ಮಾಡುವ ವ್ಯಕ್ತಿಗೆ ಅವ ಒಂದು ಮನೆ ಕಳ್ಳತನ ಮಾಡ್ದಂದ್ರೆ ಅವನಿಗೆ ಭಾಳ ಸಂತೋಷ ರೀ, ಭಾಳ ಸಂತೋಷ. ಅದೇ ಅದೇ ಸೇಮ್ ಸಿಚುವೇಶನ್ ಕಳ್ಳತನ ಮಾಡಿರುವಂಥ ಮನೆ ಮಾಲೀಕನಿಗೆ ಅದು ದುಃಖದ ಪರಿಸ್ಥಿತಿಯಾಗಿರ್ತದೆ. ಅದು ಸಂತೋಷ ತರುವಂಥದ್ದಾಗಿರುವುದಿಲ್ಲ. ಅಂದಮ್ಯಾಲೆ ಸಂತೋಷ ಅನ್ನೋದು ನೋಡುವ ರೀತಿ ಒಳಗೈತಿ ಅನ್ನೋದನ್ನು ನಾವು ಯಾಕೆ ಒಪ್ಕೋಬಾರ್ದು? ಸಂತೋಷ ಅನ್ನೋದು ನೋಡುವ ರೀತಿ ಒಳಗೈತಿ. ಅದಕ್ಕೆ ನಮ್ಗೆ ಯಾವುದೇ ಪರಿಸ್ಥಿತಿ ಬರಲಿ, ಅದನ್ನು ನಾವು ಸಂತೋಷವಾಗಿ ಕನ್ವರ್ಟ್ ಮಾಡ್ಕೊಂಡ್ಬಿಡುನು, ಸಂತೋಷವಾಗಿ ಅದನ್ನು ಏನು ಮಾಡಿಬಿಡುನು, ಬದಲಾಯಿಸ್ಕೊಂಡು ಬಿಡುನು. ಇದ್ರಲಿಂತ್ರಾಗಿ ನಮ್ಗೆ ದುಃಖ ಅನ್ನೋದು ಕಡಿಮೆ ಆಗಿ ತನ್ನಿಂದ ತಾನೇ ಸಂತೋಷದ ಸಂಖ್ಯೆ ಹೆಚ್ಚಾಗ್ತಾ ಹೋಗ್ತೈತಿ. ನೋಡಿರಿ, ನಾವು ಒಂದೊಂದನ್ನೇ ನಾವು ಸಂತೋಷದಿಂದ ಸ್ವೀಕರಿಸ್ಲಿಕ್ಕೆ ಶುರು ಮಾಡಿದ್ವಿ. ಬೆಳಗ್ಗೆ ಎದ್ದಾಗಿನಿಂದ ಮಲಗೋವರೆಗೂ ಯಾಕೆ ನೋಡಿರಿ, ಹದಿನೈದು ನಿಮಿಷ ಲೇಟ್ ಮಾಡಿದ್ರೆ ನಾ ಲೇಟ್ ಮಾಡಿ ಎದ್ದೆ ಅನ್ನೋ ಗಡಿಬಿಡಿ ಯಾಕೆ? ಹದಿನೈದು ನಿಮಿಷ ಎಕ್ಸ್ಟ್ರಾ ನಿದ್ದೆಯನ್ನು ನೀ ಸವದಿಲ್ಲ, ಹದಿನೈದು ನಿಮಿಷದ ಎಕ್ಸ್ಟ್ರಾ ನಿದ್ದೆಯನ್ನು ನೀನು ಅನುಭವಿಸಿಲ್ಲ, ಆ ಒಂದು ಸಂತೋಷವನ್ನು ನೀನು ಪಡ್ಕೊಂಡಿದೀಯಲ್ಲ. ಸೊ ಈ ಥರನಾಗಿ ನಾವು ವಿಚಾರ ಮಾಡ್ತಾ ಹೋದ್ವಿ ಅಂದ್ರೆ ಮುಂದಿನ ಆ ಸಂತೋಷವನ್ನು ತಗೊಂಡು ನಾವು ಮುಂದಿನ ಕೆಲಸಗಳನ್ನು ಮಾಡ್ತಾ ಹೋದ್ವಿ ಅಂದ್ರೆ ಎಲ್ಲ ಕೆಲಸಗಳು ಆ ಹದಿನೈದು ನಿಮಿಷದ ಲೆಕ್ಕವನ್ನು ಮರೆಸೇ ಬಿಡ್ತಾವೆ ನಮಗೆ, ಎಲ್ಲವು ಬೇಗ ಬೇಗನೆ ಆಗಿಬಿಟ್ಟಿರ್ತಾವೆ. ಸೊ ಇಂಥ ಒಂದು ವಿಪರ್ಯಾಸ ಐತಿ ಸಂತೋಷದೊಳಗೆ. ಅದಕ್ಕೆ ಯಾವುದೇ ಕಷ್ಟ ಬರಲಿ, ಯಾವುದೇ ದುಃಖ ದುಮ್ಮಾನ ಬರಲಿ, ನಾವು ಎಲ್ಲವನ್ನು ಸಂತೋಷವಾಗಿ, ಇದು ಪೂರ್ವ ನಿರ್ಧಾರಿತ, ಇದು ನಮಗೆ ಬರಬೇಕಾಗಿತ್ತು ಬಂದದ, ಇದನ್ನು ನಾವು ಅನುಭವಿಸ್ಬೇಕಾಗ್ಯದ, ಇದನ್ನು ನಾವು ಸಂತೋಷದಿಂದ ಅನುಭವಿಸ್ಬೇಕಾಗ್ಯದ ಅಂದ್ರೆ ಆ ದೇವರು ಕೂಡ ನಮಗೆ ಒಂಥರ ಹಿಂದೆ ಬಂದು ನಿಂತು ಸಪೋರ್ಟ್ ಮಾಡ್ತಾನೆ. ಸೊ ಆ ದೇವರೇ ಸಪೋರ್ಟ್ ಮಾಡ್ತಾನೆ ಅಂದಮೇಲೆ ನಾವು ಎಲ್ಲವನ್ನು ಸಮಯೋಚಿತವಾಗಿ ಸ್ವಲ್ಪ ತಾಳ್ಮೆಯಿಂದ ಅನುಭವಿಸಿದ್ದೇ ಆದ್ರೆ ನಾವು ಎಷ್ಟು ಸುಖಜೀವಿಗಳಾಗ್ತೀವಿ. ಈ ಜಗತ್ತಿನಾಗ ನಮ್ಮಷ್ಟು ಸುಖಜೀವಿಗಳು ಮತ್ತೊಬ್ಬರು ಸಿಗಲಿಕ್ಕಿಲ್ಲ. ಅಂಥ ಒಂದು ಅನುಭವವನ್ನು ನಾವು ಪಡಿಬೇಕಂದ್ರೆ ಮೊದಲು ಸಂತೋಷವಾಗಿರಲಿಕ್ಕೆ ನಾವು ನಿರ್ಧಾರ ಮಾಡಬೇಕು. How to get happiness ಅಂತೇಳಿ ಎಷ್ಟೊಂದು ಬುಕ್ಸ್ ಬಂದಾವೆ ನೋಡಿರಿ. ಹ್ಯಾಪಿನೆಸ್ ಅನ್ನೋದು ಯಾವುದೋ ಬುಕ್ ಓದಿದ ಮೇಲೆ ಬರ್ತದಾ, ಯಾರೋ ಹೇಳಿದ ಮೇಲೆ ಬರ್ತದಾ? ಇಲ್ಲ, ನಮ್ಮ ಮನಸ್ಸೊಳಗೆ ನಾವು ನಿರ್ಧಾರ ಮಾಡ್ಕೋಬೇಕು. ನಾನು ಈ ಕ್ಷಣವನ್ನು ಅನುಭವಿಸಬೇಕು ಅಂತ ನಾ ಅಂದ್ಕೊಂಡೆ ಅಂದ್ರೆ ಅದು ಅನುಭವಕ್ಕೆ ಬಂದೇ ಬರ್ತದೆ. ಸೊ ನಾವು ಸ ಪ್ರತಿಯೊಂದನ್ನು ಅನುಭವಿಸಿ ಸಂತೋಷವಾಗಿರುವುದು, ಈ ಲೋಕವನ್ನು ಸಂತೋಷದ ಮಡುವಿನಲ್ಲಿ ಪಾಲ್ಗೊಳ್ಳುವಂಗೆ ಮಾಡಲಿಕ್ಕೆ ಒಬ್ಬರಿಂದ ಒಬ್ಬರಿಗೆ ಹೆಚ್ಚಾಗುವುದು ಸಂತೋಷ, ಒಬ್ಬರಿಂದ ಒಬ್ಬರಿಗೆ ಹೆಚ್ಚಾಗುವುದು ಸಂತೋಷ. ದುಃಖ ಒಬ್ಬರಿಂದ ಒಬ್ರಿಗೆ ಹೇಳಿದ್ರೆ ಅದು ಕಡಿಮೆ ಆಗ್ತದೆ, ಸಂತೋಷ ಒಬ್ಬರಿಂದ ಒಬ್ರಿಗೆ ಹೇಳ್ಕೊತ ಹೋದ್ರೆ ಅದು ಹೆಚ್ಚಾಗ್ತದೆ. ಸೊ ಸಂತೋಷದ ಸಂಭ್ರಮವನ್ನು ನಾವು ನೀವೆಲ್ಲರೂ ಅತ್ಯಂತ ಪ್ರೀತಿಯಿಂದ ಅನುಭವಿಸಲು ಇವತ್ತಿನಿಂದ ಮಾಡೋ ಪ್ರತಿಯೊಂದು ಕೆಲಸದೊಳಗೂ ಸಂತೋಷವನ್ನು ಪಡ್ಕೊಳ್ಳೋಣ. ಅದು ಮನೆ ಕೆಲಸ ಆಗಿರ್ಬೋದು, ಆಫೀಸ್ ಕೆಲಸ ಆಗಿರ್ಬೋದು, ಯಾವುದೇ ಆಗಿರಲಿ ಪರವಾಗಿಲ್ಲ, ನಾವು ಎಲ್ಲದರಲ್ಲೂ ಸಂತೋಷವನ್ನು ಪಡ್ಕೊತಾ ಹೋದೆವಂದ್ರೆ ಹೂ ಎತ್ತಿದಷ್ಟು ಹಗುರವಾಗಿ ಕೆಲಸಗಳು ಆಗ್ತಾ ಆಗ್ತಾ ಹೋಗ್ತಾವೆ. ನಾವು ಒಂದು ಸಲ ನಮ್ಮ ಯಾವುದನ್ನು ನಾವು ಕಷ್ಟ ಅನ್ಕೋತೀವಿ, ಇನ್ನೊಬ್ಬ ವ್ಯಕ್ತಿ ಪಾಯಿಂಟ್ ಒಳಗೂ ನಾವು ವಿಚಾರ ಮಾಡೋಕೆ ಎಂದು ಸ್ಟಾರ್ಟ್ ಮಾಡ್ತೀವಿ, ಅಂದಿನಿಂದ ಸಂತೋಷ ಅಪಾರವಾಗಿ ಬೆಳೀತಾ ಹೋಗ್ತದೆ. ಆ ಅಪಾರತೆಯಲ್ಲಿ ನಮ್ಮ ಒಂದು ಪ್ರಬುದ್ಧತೆ ಇರ್ತದೆ. ಆ ಪ್ರಬುದ್ಧತೆ ಇನ್ನೊಮ್ಮೆ ನಮ್ಮನ್ನು ನೋಡಿ ನಗಿಸುವಂಥ ಒಂದು ಸಂತೋಷವನ್ನು, ಹಿಗ್ಗಿಸುವಂಥ ಒಂದು ಸಂತೋಷವನ್ನು ತಂದು ಕೊಡ್ತದೆ. ಸೊ ನಾವೆಲ್ಲರೂ ಸಂತೋಷವಾಗಿರುವುದನ್ನು ಕಲಿಬೇಕು, ಕಲಿಯೋಣ. ಸಂತೋಷವಾಗಿರೋದನ್ನು ನಾವು ದಿನಾಲೂ ಅದನ್ನು ಕಾರ್ಯಗತ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. Thank you, ಧನ್ಯವಾದ.